ನಮಸ್ತೆ. ಒಮ್ಮೆ ನಾರದ ಮಹರ್ಷಿಗಳಿಗೆ ಒಂದು ಪ್ರಶ್ನೆ ಬರುತ್ತಂತೆ, ಗುರುವಿನ ದರ್ಶನ ಮಾರ್ಗದಿಂದ ಏನು ಒಳ್ಳೆಯದಾಗತ್ತೆ ಅಂತ ಹೇಳಿ. ಆದರೆ ಈ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಹಾಗಾಗಿ ಅವರು ಸೀದಾ ವೈಕುಂಠಕ್ಕೆ ಹೋಗಿ ಶ್ರೀಮನ್ ನಾರಾಯಣನನ್ನು ಕೇಳ್ತಾರಂತೆ, ಗುರುದರ್ಶನದಿಂದ ಪುಣ್ಯ ಬರುತ್ತಾ ಅಂತ ಹೇಳಿ. ಹೌದು, ಪುಣ್ಯ ಬರುತ್ತೆ. ನಿನಗೆ ಈ ಕ್ವಶನ್ ಯಾಕೆ ಬಂತು, ಹೇಗೆ ಬರುತ್ತೆ? ಸರಿ, ನೀನು ಈಗ ಭೂಲೋಕಕ್ಕೆ ಹೋಗು, ಅಲ್ಲೊಂದು ದನದ ಕೊಟ್ಟಿಗೆ ಇದೆ, ಆ ಕೊಟ್ಟಿಗೆಯಲ್ಲಿ ಸಗಣಿ ಇದೆ, ಆ ಸಗಣಿಯಲ್ಲಿ ಒಂದು ಹುಳ ಇದೆ, ಆ ಹುಳಕ್ಕೆ ಹೋಗಿ ನೀನು ಈ ಪ್ರಶ್ನೆಯನ್ನು ಕೇಳು, ಆಗ ನಿನಗೆ ಸರಿಯಾದ ಉತ್ತರ ಸಿಗುತ್ತೆ ಅಂತ ಹೇಳಿ ಶ್ರೀಮನ್ ನಾರಾಯಣ ಅವರು ಹೇಳ್ತಾರಂತೆ. ಸರಿ, ನಾರದ ಮಹರ್ಷಿಗಳು ಭೂಲೋಕಕ್ಕೆ ಬಂದುಬಿಟ್ಟು ಆ ಸಗಣಿನಲ್ಲಿರ್ತಕ್ಕಂಥ ಹುಳಕ್ಕೆ ಕೇಳ್ತಾರಂತೆ, ಗುರುದರ್ಶನದಿಂದ ಪುಣ್ಯ ಬರುತ್ತೆ ನಿಜಾನ ಅಂತ ಹೇಳಿ. ಇವರು ಹಂಗೆ ಕೇಳಿದ ತಕ್ಷಣವೇ ಹುಳ ಸತ್ತೋಗ್ಬಿಡುತ್ತಂತೆ. ಅಯ್ಯೋ ಭಗವಂತ, ಸತ್ತೋಯ್ತಲ್ಲ ಅಂತ ಮತ್ತೆ ಪುನಃ ವೈಕುಂಠಕ್ಕೆ ಹೋಗ್ತಾರಂತೆ. ಅಲ್ಲಿ ಶ್ರೀಮನ್ ನಾರಾಯಣನಿಗೆ ಹೇಳ್ತಾರಂತೆ, ನಾನು ಈ ಪ್ರಶ್ನೆ ಕೇಳಿದೆ, ತಕ್ಷಣಕ್ಕೆ ಹುಳ ಸತ್ತೋಯ್ತು, ಹೋಗಲಿ ಬಿಡು, ಆ ಕೊಟ್ಟಿಗೆ ಪಕ್ಕನೇ ಒಂದು ಮರ ಇದೆ, ಆ ಮರದಲ್ಲಿ ಒಂದು ಗಿಳಿ ಮರಿ ವಾಸವಾಗಿದೆ, ನೀನು ಹೋಗಿ ಆ ಗಿಳಿ ಮರಿಗೆ ಕೇಳು, ಅಂದರೆ ಗುರುವಿನ ದರ್ಶನದಿಂದ ಪುಣ್ಯ ಬರುತ್ತಾ ಅಂತ ಹೇಳಿ, ಬಹುಶಃ ನಿನಗೆಲ್ಲ ಉತ್ತರ ಸಿಗ್ಬೋದು ಅಂತ ಹೇಳಿ ಕಳಿಸ್ತಾರಂತೆ. ಮತ್ತೆ ನಾರದ ಮಹರ್ಷಿಗಳು ಭೂಲೋಕಕ್ಕೆ ಬಂದುಬಿಟ್ಟು ಆ ಮರದಲ್ಲಿರ್ತಕ್ಕಂಥ ಗಿಳಿಯನ್ನು ಕೇಳ್ತಾರಂತೆ, ಗುರುದರ್ಶನದಿಂದ ಪುಣ್ಯ ಬರುತ್ತಾ ಅಂತ ಹೇಳಿ. ಗಿಳಿನೂ ಸಹ ಪ್ರಶ್ನೆ ಕೇಳಿಸ್ಕೊಂಡ ತಕ್ಷಣ ಸತ್ತೋಗ್ಬಿಡುತ್ತಂತೆ. ನಾರದ ಮಹರ್ಷಿಗಳಿಗೆ ಸ್ವಲ್ಪ ಬೇಜಾರೇ ಅನ್ಸುತ್ತಂತೆ, ಅಯ್ಯೋ ಪ್ರಶ್ನೆ ಕೇಳಿದ ತಕ್ಷಣ ಎಲ್ಲ ಪ್ರಾಣಿಗಳು ಸತ್ತೋಗ್ತಾ ಇದ್ದಾವಲ್ಲ ಅಂತ. ಮತ್ತೆ ವೈಕುಂಠಕ್ಕೆ ಹೋಗಿ ಶ್ರೀಮನ್ ನಾರಾಯಣನನ್ನು ಅದೇ ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರಂತೆ, ನೋಡು, ನೀನು ಕೊಟ್ಟಿಗೆಗೆ ಹೋಗಿದ್ದೆಲ್ಲ, ಆ ಕೊಟ್ಟಿಗೆಯಲ್ಲಿ ಈಗ ತಾನೇ ಒಂದು ಮುದ್ದಾದ ಕರುವಿನ ಜನನವಾಗಿದೆ, ಆ ಕರುವನ್ನು ಕೇಳು, ಆ ಕರು ಗುರು ಯಾಕೆ ಶ್ರೇಷ್ಠ ಅಂತ ಹೇಳಿ ಹೇಳುತ್ತೆ ಅಂತ ಹೇಳಿ ಕಳಿಸ್ತಾರಂತೆ. ಸೊ ಇವರು ಹೋಗಿ ಮತ್ತೆ ಕೇಳ್ತಾರಂತೆ, ಗುರು ಯಾಕೆ ಶ್ರೇಷ್ಠ ಅಂತ ಆ ಕರುನ ಕೇಳಿದ ತಕ್ಷಣ ಅದು ಅಮ್ಮ ಅಂತ ಕೂಗ್ಬಿಟ್ಟು ಸತ್ತೋಗ್ಬಿಡುತ್ತಂತೆ. ಮತ್ತೆ ಇವರು ಪುನಃ ವೈಕುಂಠಕ್ಕೆ ಹೋಗ್ಬಿಟ್ಟು ಶ್ರೀಮಾನ್ ನಾರಾಯಣನನ್ನು ಕೇಳ್ತಾರಂತೆ, ಹಸುನೂ ಸಹ ಸತ್ತೋಯ್ತು. ಅವ್ರಿಗೆ ತುಂಬ ಬೇಜಾರಾಗುತ್ತಂತೆ, ಪ್ರಶ್ನೆ ಕೇಳಿದ ಎಲ್ಲ ಪ್ರಾಣಿಗಳು ಸತ್ತೋಗ್ತಾ ಇದೆ ಅಂತ ಹೇಳಿ. ಸರಿ, ಹಾಗಾದರೆ ರಾಜನ ಮನೆಯಲ್ಲಿ ಈಗ ತಾನೇ ಒಂದು ಮಗು ಹುಟ್ಟಿದೆ, ಆ ಮಗುವನ್ನು ಹೋಗಿ ಪ್ರಶ್ನೆ ಕೇಳು ಅಂದಾಗ ನಾರದ ಮಹರ್ಷಿಗಳಿಗೆ ಎಲ್ಲೋ ಒಂದು ಕಡೆ ಕಸಿವಿಸಿ, ಯಾಕಂದರೆ ಪ್ರಶ್ನೆ ಕೇಳಿದ ತಕ್ಷಣ ಸತ್ತು ಹೋಗ್ತಿದ್ದಾರೆ ಅಂತೆ. ಆದ್ರೂ ಧೈರ್ಯ ಮಾಡಿ ಆ ಮಗುವಿನ ಹತ್ರ ಹೋದಾಗ ಆ ಮಗು ಇವರನ್ನು ನೋಡಿ ನಗುತ್ತಂತೆ. ಅಷ್ಟೇ ಅಲ್ಲ, ನೀವೇನು ಕೇಳಕ್ಕೆ ಬಂದಿದ್ದೀರಾ ಕೇಳ್ರಿ ಅಂತ ಹೇಳುತ್ತಂತೆ. ನಾರದ ಮಹರ್ಷಿಗಳಿಗೆ ತುಂಬಾ ಆಶ್ಚರ್ಯ ಆಗುತ್ತಂತೆ, ಅಯ್ಯೋ ಇಷ್ಟು ಪುಟಾಣಿ ಮಗು ಮಾತಾಡ್ತಾ ಇದೆ ಅಲ್ಲ ಅಂತ ಹೇಳಿ ಅವರು ಕೇಳ್ತಾರಂತೆ, ಗುರುವಿನ ದರ್ಶನದಿಂದ ಪುಣ್ಯ ಬರುತ್ತಾ ಅಂತ. ಖಂಡಿತವಾಗ್ಲೂ ಬರುತ್ತೆ. ನೋಡಿ, ನಿಮ್ಮನ್ನು ನಾನು ನೋಡೋಕ್ಕೆ ಮುಂಚೆ ಸಗಣಿನಲ್ಲಿರ್ತಕ್ಕಂಥ ಹುಳ ಆಗಿದ್ದೆ, ಅಲ್ಲಿಂದ ನನಗೆ ಪುಣ್ಯ ಬಂದುಬಿಟ್ಟು ಶ್ರೇಷ್ಠವಾದ ಗಿಳಿ ಜನ್ಮ ಸಿಕ್ತು, ಅದಕ್ಕಿಂತ ಶ್ರೇಷ್ಠವಾದ ಕರುವಿನ ಜನ್ಮ ನಿಮ್ಮ ದರ್ಶನ ಭಾಗ್ಯದಿಂದ ಸಿಕ್ತು. ಅದಾದಮೇಲೆ ನೀವು ಮತ್ತೆ ದರ್ಶನ ಕೊಟ್ಟಾದಮೇಲೆ ಇವತ್ತು ರಾಜನ ಮಗನಾಗಿ ಸಕಲ ವೈಭೋಗಗಳನ್ನು ಅನುಭವಿಸ್ತಾ ಇದ್ದೀನಿ. ಇದೆಲ್ಲ ಆಗಿದ್ದು ಸಹ ನಿಮ್ಮಂತಹ ಮಹಾನ್ ಗುರುಗಳ ದರ್ಶನದಿಂದ ಅಂತ ಹೇಳಿ ಆ ಮುದ್ದಾದ ಮಗು ಹೇಳಿ ನಗುತ್ತಂತೆ. ಸೊ ನಾರದ ಮುನಿಗಳಿಗೆ ತಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತಂತೆ. ಈ ಕಥೆಯಿಂದ ತಿಳಿದು ಬರ್ತಕ್ಕಂಥ ನೀತಿ, ಪ್ರತಿಯೊಬ್ಬರ ಜೀವನದಲ್ಲೂ ಗುರುಗಳ ಪಾತ್ರ ಪ್ರಮುಖವಾಗಿರುತ್ತೆ ಅಂತ. ಧನ್ಯವಾದಗಳು.